ಸರ್ ನಮಸ್ತೆ, ಇದು ಮಳವಳ್ಳಿ ಟೌನು. ಮಳವಳ್ಳಿ ಟೌನಲ್ಲಿ ಕನಕಪುರ ಮೇನ್ ರೋಡ್ ಇದೆ. ಈ ಮೇನ್ ರೋಡ್ಗೆ ಅಟ್ಯಾಚ್ ಆದಂಗೆ ಐದು ಸಾವಿರದ ನಾನ್ನೂರ ನಲ್ವತ್ತೈದು square feet D C conversion ಜಾಗ. ಐದು ಸಾವಿರದ ನಾನ್ನೂರ ನಲವತ್ತೈದು ಸ್ಕ್ವೇರ್ ಫೀಟ್ ಐತೆ ಜಾಗ. ಡಿ ಸಿ ಕನ್ವರ್ಷನ್ ಆಗೈತೆ. ಮಳವಳ್ಳಿ ಟೌನು ಹೈವೇಗೆ ಇರುವಂಥ ಜಾಗ ಇದು. ಕಮರ್ಷಿಯಲ್ಗೆ ಆಗುವಂಥ ಜಾಗ ಇದು. National highway, Malavalli Kanakapura main road ಇದು, ಮಳವಳ್ಳಿ ಟೌನ್ದು. ಇದು ಜಾಗ ಐದು ಸಾವಿರದ ನಾನ್ನೂರ ನಲವತ್ತೈದು ಸ್ಕ್ವೇರ್ ಫೀಟು ಜಾಗ ಇದು. ಕಮರ್ಷಿಯಲ್ ಆಗುವಂಥ ಜಾಗ. ಮಳವಳ್ಳಿ ಟೌನ್ ಒಳಗಿರೋದು. ಡಿ ಸಿ ಕನ್ವರ್ಷನ್ ಆಗೈತೆ ಜಾಗ. ಹೈವೇಗೆ ಅರವತ್ತು ಅಡಿ ಸಿಗುತ್ತೆ ನಿಮಗೆ. ಹೈವೇಗೆ ಅರವತ್ತು ಅಡಿ ಸಿಗುತ್ತೆ. ಟೋಟಲ್ಲು ಐದು ಸಾವಿರದ ನಾನ್ನೂರ ನಲ್ವತ್ತೈದು ಸ್ಕ್ವೇರ್ ಫೀಟು ಅಂದರೆ ಐದು ಗುಂಟೆ ಜಾಗ ಇದು. ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಹೇಳ್ತಾ ಇದ್ದಾರೆ ಅವರು ಅಮೌಂಟ. ಅವರು ಸ್ಕ್ವೇರ್ ಫೀಟಿಗೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಹೇಳ್ತಾ ಇದ್ದಾರೆ. ಸ್ಕ್ವೇರ್ ಫೀಟ್ಗೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಹೇಳ್ತಾ ಇದ್ದಾರೆ. ಕುಂತ್ಕೊಂಡ್ರೆ ನೆಗೋಷಿಯಬಲ್ ಆಗುತ್ತೆ. ಜಾಗ ಚೆನ್ನಾಗಿದೆ. ಯಾರು ಕಮರ್ಷಿಯಲ್ ಜಾಗ ಬೇಕು ಅಂದವರು C K property ಸಂಪರ್ಕಿಸಿ. ನಮಸ್ತೆ.